ಫುಲ್ಲು ಗರ್ದಿ. ಹನುಮಾನ್ ಗಡಿ ಬಂದ್ಬಿಟ್ಟು ಬಂದಿನ ಅನ್ಸಲ ಅಯ್ಯಪ್ಪ ಬೈ, ಏನ್ ಮಸ್ತ್ ಕಾಣಿಸ್ತದ ಬೈ. ಓ ಹತ್ತಿದ್ರ ಯಪ್ಪೋ ತಿರ್ಸಕ ನನಗ ಮಜಾ ಅಂದ್ರೆ ಮಜಾ ಬರಕತ್ತ. ನೋಡ್ರಿ ಬೈ, ಅಯೋಧ್ಯೆ ಜಸ್ಟ್ ಇವಾಗ ಬಂದ್ ಮುಟ್ಟಿದೆ. ಇಲ್ಲಿ ನೋಡ್ರಿ, ಆ ಮುಂದ ಇನ್ನ 4-4 ಕಿಲೋಮೀಟರ್ ಒಳಗ ರಾಮ ಮಂದಿರಿಗೆ ನಾವು ಬಂದಿನ ಅನ್ಸಲ ಅಯ್ಯಪ್ಪ ಬೈ, ಏನ್ ಮಸ್ತ್ ಕಾಣಿಸ್ತದ ಬೈ. ಓ ತೋರ್ಸಿ ನೋಡ್ರಿ ಬೈ, ಜಬರ್ದಸ್ತ್ ಕಾಣಕತ್ತದ. ನಾ ಬಂದಿನ ಅಂತ ಅನ್ಸಲಾಗ್ಯದ ಬೈ. ನಾನು ಎಷ್ಟು ಜಲ್ದಿ ಬಂದಿನ ಬೈ ನಾನು ಅಯೋಧ್ಯೆಗ, ಗೊತ್ತೇ ಆಕತ್ತಿಲ್ಲ ಬೈ. ಇಲ್ಲಿಂದ 3 ಕಿಲೋಮೀಟ್ರ್ ನಡ್ರಿ ಬೈ, ಒಳಗೆಲ್ಲ ತೋರಿಸ್ತೀನಿ ನೀವು. ಅಲ್ಲಿ ತನಕ ಏರಕ್ ನಮ್ಗೆ ಲಿಫ್ಟ್ ಸಿಕ್ಕಿದೆ ಅಂಕಲ್. ತಿರ್ಗಾಡಕ್ ಬಂದಿರಿ ನಾನು ತನಕತ್ತಾರ ಕರ್ನಾಟಕದಿಂದ.
क्या जी?
ಬ್ಲಾಗರ್, ವಿಡಿಯೋ ಬನಾರ. ಏನು ಮಾಡಾಕತ್ತೆ ಅಂತ ಕೇಳಾಕತ್ತೀನಿ. ನಡ್ರಿ ಬೈ, ಮುಂದೆಲ್ಲ ತೋರಿಸ್ತೀನಿ ನಿಮ್ಮೆಲ್ಲರಿಗೆ. ಚೌಕ್ದಾಗ ಬಂದೀವಿ.
और बाकी हम आपकी मदद करेंगे, ऐसी बात नहीं है।
ಕಿಲಿ ಟರ್ನ್ ಆಗ್ಬೇಕು. ಹಾಂ ಸರ್, ठीक है.
लेकिन ये थोड़ा सैलरी वैलरी हो जाए उसमें।
ಹಾಂ.
सैलरी समझ रहे हैं ना?
ಇವಾಗ ನಾವು ಬಂದ್ಬಿಟ್ಟು ಸರ್ಸು ನದಿ ಎಲ್ಲಿಂದ ಕಾಣ್ಸಕತ್ತದ ನೋಡ್ರಿ ಇವಾಗ ನಿಮ್ಗೆ. ಎಲ್ಲರಿಗೆ ಯಾರ ಸ್ನಾನ ಮಾಡೋರು ಮಾಡ್ಬೋದು ಇಲ್ಲಿ. ಸರ್ಸು ನದಿ ಕಾಣ್ಸಕತ್ತಲ್ಲ ಬೈ ನಿಮ್ಗೆ. ನಾವೇ ನೋಡೋಣ, ಸ್ನಾನ ಮಾಡಮಿಲ್ಲ ರೂಮ್ಗೆ ನೋಡೋಣ ನಡ್ರಿ ಬನ್ನಿ. ಅದಿದೆ ನೋಡ್ರಿ ಬೈ, ಇಲ್ಲಿ ರಾಮಂದು ಫೋಟೋ ಕಾಣಿಸ್ತದೆ.
अच्छा, पूरे फैमिली के साथ है ना? फैमिली, पूरे फैमिली के साथ है ना?
ಇದರ್ ಸರ್, ಅಭಿ ಇದರ್.
पूरे फैमिली के साथ हैं आप?
ಫಸ್ಟ್ ನಾವು ದರ್ಶನ ತಗೋಬೇಕು ಇಲ್ಲಿ ಹನುಮಂದು. ಅಲ್ಲಿ ಕಾಣಿಸ್ತಾರ ಬೈ ಮುಂದ. ಫಸ್ಟ್ ಆ ದರ್ಶನ ತಗೊಂಡೆ ಎಲ್ಲ ಮುಂದಿನ ಕೆಲಸ ಆದ್ದಂತ ಅನ್ನಕತ್ತಾರ ಇವ್ರು ಬಿ.
हाँ।
ಎಲ್ಲರೂ ಒದ್ರಕತ್ತಾರ. ಅಲ್ಲಿ ಕಾಣತ್ ನೋಡ್ರಿ ಬೈ, ತೋರಿಸ್ತೀನಿ ನಿಮ್ಗೆಲ್ಲ. ಮ್ಯಾಗ ಅದೇ ಹನುಮಾನ್ ಗಲ್ಲಿ, ಅಲ್ಲೇ ದರ್ಶನ ಮಾಡ್ಕೊಂಡ್ರೆ ಆಯ್ತು.
बस 2 मिनट, 2 मिनट, 2 मिनट, बस।
ಹನುಮಾನ್ ದರ್ಶನ ಬಿ ಮಾಡ್ಕೊಂಡಿ ಇವಾಗ ಸೀದಾ ಗುಡಿಗೆ ಹೊಂಟಿವಿ ಬೈ. ನಡ್ರಿ ಬೈ, ಗುಡಿಯಲ್ಲಿ ಹೋಗಿ ಸಿಗ್ತೀನಿ ನಿಮ್ಮೆಲ್ಲರಿಗೆ. ನಡ್ರಿ. ನಿಂದ್ರೋದಿದ್ವಿ. ಫುಲ್ ಗರ್ದಿ ನೋಡ್ರಿ ಬೈ, ಅದ್ರಾಗ ಅದ ಫುಲ್ ತುಂಬದ ಪೂರಾ ಪೂರಾ. ನಾವು ಹಿಂಗೆ ಏರಿ ಹೋಗಂ ಬೈ. ಬ್ಯಾರಿಗೇಡ್ ತೆಗ್ದ್ರು ಹೋಗಕ.
ಓಡ್ಬೇಕು. ಜೈ ಶ್ರೀರಾಮ್. ನೋಡಿ ಹೊಂಟ್ರಿ ನೋಡ್ರಿ ಮುಂದೆಲ್ಲ. ಬ್ಯಾಗ್ ಅದ ಅವರು ಇಲ್ಲಿ ಲಾಕರ್ದಾಗ ಇಡ್ಬೋದು. ಲಾಕರ್ದಾಗ ಜಾಗ ಕೊಡಕತ್ತಾರ ಬೈ. ಇಲ್ಲೇ ಒಳಗೆ ಹೋಗಿ ನೋಡೋಣ. ಫುಲ್ ಲಾಕರ್ದಾಗೆಲ್ಲ ಬ್ಯಾಗ್ ಇಡಿಸಲಕ್ ನಿಂತಾರ. ಚಪ್ಪಲ್ ಬಿ ಅಲ್ಲಿ ಬಿಟ್ಟಿವಿ. ಏನೇನ್ ಕೇಳ್ತಾರೆ ಏನೇನಿಲ್ಲ ನೋಡೋಣ ಬೈ. ನಮ್ ಒಳಗ್ ನಾ ದರ್ಶನ ಬಿ ಮಾಡ್ಕೊಂಡಿವಿ ಬೈ. ಜಬರ್ದಸ್ತ್ ಐತೆ. ಒಳಗ್ ಹೋಗೋಣ. ಇವೆಲ್ಲ ಕೂದ್ಲಾವಲ್ಲ ಕೈ ಮೇಲೆ ಇವನ್ನೆಲ್ಲ ನಿಗ್ರಿ ಬಿದ್ದಿದ್ವು. ಒಂಥರ ಇಷ್ಟು ಖುಷಿ ಆಯ್ತಲ್ಲ, ಕಣ್ಣಾಗ ನೀರೇ ಬಂತಲ್ಲಿ. ನೋಡೋಣ, ದರ್ಶನ ಮಾಡೋಣ ಬಾಯ್. ನೀವು ನೋಡಿದ್ರಲ್ಲ, ನೋಡ್ತಾನೆ ಇರ್ತೀರಿ. ಒಂಥರ ಅದೇನೋ ಒಂಥರ. ನಿಮ್ಗೆ ಹೇಳ್ತೀನಿ ಬರ್ರಿ ಬೈ ಮುಂದೆ ಏನೇನು ಸೀನ್ ಆತ. ಇವಾಗ ಹೊರಗೆ ನಡೆದಿವಿ ಬೈ, ಎಕ್ಸಿಟ್ ನಿಂತ ಹೊರಗೆ ನಡೆದಿವಿ. ಗುಡಿ ಇಷ್ಟು ಮಸ್ತ್ ಅದಲ್ಲ, ಅವಾಜ್ ಕೇಳಿಸ್ತಿರಾಗಲ್ಲ. ಗುಡಿ ಇಷ್ಟು ಮಸ್ತ್ ಅದಲ್ಲ ಬೈ, ಒಳಗ ನೋಡಿದ್ರೆ ನೀವು ನೋಡ್ತಾನೆ ಇರ್ತೀರಿ. ಇವಾಗ ಜಸ್ಟ್ ಚಪ್ಪಲ್ ತೊಗೊಂಡು, ಇವಾಗ ಚಪ್ಪಲ್ ಹೊರಗೆ ಹಾಕಿದಲ್ಲ, ಒಳಗೆ ಇಟ್ಟಿದ್ರಲ್ಲಿ ಅದು ತೊಗೊಂಡು ಲಾಕರ್ ನಿಂತ ಬ್ಯಾಗ್ ಬಿ ತೊಗೊಂಡು ಇವಾಗ ಹೋಗಿ ಒಂದು ಹೊರಗೆ ಹೋಗಿ ರೂಮ್ ನೋಡ್ಬೇಕು ಬೈ. ರೂಮ್ ನೋಡಿ ಫೋನ್ ಹಚ್ತೀನಿ ಬನ್ನಿ, ಫೋನ್ ಹಚ್ತೀನಿ ಅಂತ ನೋಡ್ರಿ ಬೈ. ಸಿಗ್ತೀನಿ ಬನ್ನಿ ನಿಮಗೆಲ್ಲ. ಜೈ ಕರ್ನಾಟಕ. ನಾನು ಹೊರಗಡೆ ಇದ್ದೀನಿ, ರಾಮ ಮಂದಿರ ಒಳಗೆ ದರ್ಶನ ಆಯ್ತು. ನಾನು ಇವಾಗ ಮತ್ತೆ ಕೇದಾರನಾಥ ಪ್ಲಾನ್ ಮಾಡಿದ್ದೀವಿ. ಜೈ ಶ್ರೀರಾಮ್, ಜೈ ಕರ್ನಾಟಕ. ಇವಾಗ ರೂಮ್ ಒಳಗೆ ಬಂದೀವಿ, ಇದೇ ರೂಮ್ ತೊಗೊಂಡ್ವಿ. ಎಷ್ಟು 1500 ರೂಪಾಯಿ ರೂಮ್ ಅಂತಿದ್ದು. ಇದು ಬರೀ ಒಂದು ಸಿಂಗಲ್ ರೂಮ್, ಏನು ಮಾಡೋಕ್ಕಾಗಲ್ಲ. ನಿದ್ದೆ ಭಾಳ ಡೇಂಜರ್ ಬರಾಕತ್ ಬೈ. ಆಮೇಲೆ ಸಿಗ್ತೀನಿ ಸ್ವಲ್ಪ ಹೊತ್ತು ಮಕ್ಕೊಂಡ್ ನಿಮ್ಗೆಲ್ಲರಿಗೆ. ರೂಮ್ದಾಗ ಇಷ್ಟೊತ್ತು ಮಕ್ಕೊಂಡಿದ್ದೆ ಬೈ, ಇವಾಗ ಎದ್ದೀನಿ. ನಡ್ರಿ ಬೈ, ಹೊರಗೆ ತಿರ್ಗಾಡ, ಮಸ್ತ್ ತಿರ್ಗಾಡಿ ತೋರಿಸ್ತೀನಿ ನಿಮಗೆಲ್ಲ ಏನೇನಾದ ಏನೇನು. ನಡ್ರಿ ಬೈ, ಹೋಗಂ ಹೊರಗೆ. ಮಾರ್ಕೆಟ್ ಒಳಗೆ ಬಂದೀವಿ ಬೈ. ಬೈ ಸರ್ಸೋ ನದಿ ಸರ್ಸೋ ಅಖಿಲ ಅವನು ಅಖಿಲ ಹೋಗಿ.
कितने लोग हैं?
ಜೈ ಶ್ರೀರಾಮ್. ಒಬ್ಬನೇ ಇದ್ದೀನಿ, ಒಬ್ಬನೇ ಕರ್ಕೊಂಡು ಹೋಗಲ್ಲ ತರಕತ್ತಾರ. ನಾವಿವಾಗ ನಡ್ಕಂತ ಹೊಂಟೀವಿ. ನಡ್ಕಂತ ಹೋಗಂಬೈ, ಏನೇನೊಂದು ಮಾಡಮ್ ಸರ್ಸೋ ನದಿದಾಗ ಹೋಗಿ ಬೋರ್ಡ್ದಾಗ ಕೂಡ. ನಡ್ರಿ ಬೈ, ಏನೇನಾದ ಏನೇನಿಲ್ಲ ನೋಡಮ್. ನೋಡೋದಲ್ಲೆಲ್ಲ ತೋರಿಸ್ತೀನಿ ನಿಮ್ಗೆ ಏನೇನು ಸೀನ್ ಆಗ್ತದೆ ಏನೇನಿಲ್ಲ. ನಡ್ರಿ. ಇವಾಗ ನಾವು ನಡೆದೀವಿ, ಹನುಮಾನ್ ಗಡಿ ನಡೆದೀವಿ. ಹನುಮಾನಿನ ದರ್ಶನ ಮಾಡಮ್ ಬೈ. ಅಲ್ಲಿ ನಿಮ್ಗೆ ಕಾಣಿಸ್ತಿರ್ತದ, ಅಲ್ಲಿ ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಅಲ್ಲಿ ಕಾಣೋದಲ್ಲ, ಅವಾಗ ತೋರಿಸಿದಲ್ಲ, ಅಲ್ಲಿ ಹೋಗಿ ಇವಾಗ ದರ್ಶನ ಮಾಡ ಮತ್ತೊಂದ್ಸಲ. ನಡ್ರಿ ಬೈ, ಎಲ್ಲ ತೋರಿಸ್ತಿರ್ತೀನಿ. ಫಸ್ಟ್ ಅಲ್ಲಿ ಮಾಡಿ ಆಮೇಲೆ ಸರ್ಸೋ ನದಿಗೆ ಹೋಗ್ ನಡ್ರಿ ಬೈ. ಬಿಡ್ರಿ ಬೈ.
ಫುಲ್ ಗರ್ದಿ ಅದ, ನೋಡ್ಬೋದು ಮ್ಯಾಗ ಫುಲ್ಲು ಗರ್ದಿ. ಹನುಮಾನ್ ಗಡಿ ಬಂದ್ಬಿಟ್ಟು ಮ್ಯಾಗ ಇರ್ಬೇಕು, ಸ್ಟ್ರೈಟ್ ಪೂರಾ ಮ್ಯಾಗ ಇರ್ಬೇಕು. ನಡ್ರಿ ಬೈ, ಹೋಗಮ್ ಮ್ಯಾಗ. ಜೈ ಶ್ರೀರಾಮ್. ಏರಿಯಾಗತ್ತೀವಿ ಬೈ ಪೂರಾ ಮ್ಯಾಗ. ಹಿಂಗ ರಶ್. ಜೈ ಶ್ರೀರಾಮ್. ಹನುಮಾನಿನ ದರ್ಶನ ಬಿ ಆಯ್ತು. ಇವಾಗ ನಾವು ಹೋಗೋದು ಇವಾಗ ಅಂತಂದ್ರೆ ಸರ್ಸೋ ನದಿ ಹೋಗಂಬ ನಡ್ರಿ. ಇಲ್ಲಿ ಭಜನೆ ಆಡೋದ ಅಣ್ಣ, ಏನ್ ಕಣ್ಣು ಕಿವಿ ಇರ್ಲಾರ್ದ್ರ ಭಜನೆ ಮಾಡಕ್ತಾರೆ ಬೈ. ಅಲ್ಲಿ ಸರ್ಸೋ ನದಿ ಹೋಗ್ ನಡ್ರಿ ಬೈ, ತೋರಿಸ್ತೀನಿ ನಿಮ್ಗೆ ಎಲ್ಲರಿಗೆ. ನದಿ ಬಂದ್ಬಿಟ್ಟಿವಿ ನಡ್ರಿ ಬೈ, ಹೋಗಮ್ಮ. ಬೋರ್ಡ್ದಾಗ ಕೂಡ ಯಾವ್ದೊಂದು ಬೋರ್ಡ್ದಾಗ ಮಸ್ತ್ದಾಗ ನಡ್ರಿ ಬೈ. ಬೋರ್ಡ್ದಾಗ ಎಷ್ಟದ ಎಷ್ಟಿಲ್ಲ ಅಂತ ಕೇಳಿ, ಎಷ್ಟನ ಆಗಲಿ ಎಷ್ಟನ ಆಗಲಿ ಒಟ್ಟು ಕೂಡ್ತೀನಿ, ಕುಂತು ತಿರ್ಗಾಡ್ತೀನಿ, ನಿಮ್ಗೆ ಎಲ್ಲರಿಗೆ ತೋರಿಸ್ತೀನಿ ಬೈ. ಏನೇನು ಸೀನ್ ಅದ, ಏನೇನು ಅದ ಒಳಗೆ ನೀರಾಗ. ಇವಾಗ ಬೋಟ್ ಬಲ್ಲಿ ಬಂದೀವಿ, ಹೋಗಮ್ಮ. ಅದೊಂದು ಬೈಕ್ ನಡ್ಸೋದಿರ್ತಲ್ಲ ನೀರಾಗ, ಅದೇ ಕೇಳಮ್ಮ ಅದು ಎಷ್ಟದಂತ. ಅದೇ ನಡ್ಸಮ್ಮ ಬೈ, ಎಷ್ಟನಾಗ್ಲಿ ಅದೇ ನಡ್ಸಮ್ಮ. ಇಲ್ಲಾಂದ್ರೆ ಇದ್ರಾಗ ಎದ್ರಾಗ ನಾವು ಕೂಡಮ್ಮ. ಇಲ್ಲಿ ಕಾಣಿಸ್ತಲ್ಲ ಇವ್ಯಾವ, ಕೇಳಮ್ ಏನೇನು ಪ್ರೈಸ್ ಅದ, ಏನೇನು ಆಫರ್ ಅದ. ನಡ್ರಿ ಬೈ, ಕುಂತ ತೊಗೊಂಬ. ಎಷ್ಟು 600 ರೂಪಾಯಿ ನನಗದಲ್ಲ. ನೋಡಮ್, ಇದ್ರಾಗ ಹೋಗಮ್, ಟ್ರೈ ಮಾಡಮ್. ಕಾಣಿಸ್ತದ ಇಲ್ಲ ಒಂಟಿ ನಮ್ಮ ಬಾರಿ ಬಂತು. ನಡ್ರಿ ಬೈ, ನಡ್ಸಮ್ ನಡ್ರಿ ಬೈ. ಬೈಕ್ ತಗೊಂಡ್ ನಡ್ದೀವಿ. ಕೈಸಾ ಪಕಡೋ ನಾವ ಹಲ್ತಾನೇನ ಅಳ್ಳಾಡಕತ್ತಿದ್ವಿ ಬೈ. ನಡೀರಿ, ಕುಂತ ಓಡ್ಸಮ್ಮ, ಏನೇನಾತ ಸೀನ್ ನೋಡಮ್ ನಡ್ರಿ ಬೈ. ಸ್ಟಾರ್ಟ್ ಆಯ್ತು ಬೈ, ನಡ್ದೀವಿ. ಓ ನೀರಾಗ ಕುಡಿ ಕುಡಿ ತಿರ್ಸಕತ್ತಿದ್ದೇವೆ ಯಪ್ಪ. ಇಲ್ಲಿ ನೋಡ್ರಿ ಬೈ, ನಮ್ಗಂದ್ರ ನಡ್ಸಕ್ ಕೊಡಲ್ಲ. ಕೊಟ್ಟಿ ರೊಕ್ಕದ ಕೊಟ್ಟಿಗೈಸಿ ಬರೇ ಕುಂತ ಇದು ಮಾಡಕತ್ತಾರ, ಇವ್ರೇ ನಡ್ಸಕತ್ತಾರ ಬೈ. ಯಪ್ಪ ಬೈ, ಹೆಂಗ್ ತಿರ್ಸಕತ್ತಾರ.
ಪೂರಾ ಬೈ ಡೇಂಜರ್ ತಿರ್ಸಕತ್ತಾನ ಅಣ್ಣ ಅಂದ್ರೆ ಅಪ್ಪ ಕೇಳಬೇಡ. ಇಲ್ಲಿ ಬಂದು ಬಿಟ್ಟಿವಿ ಬೈ ಅಷ್ಟು ದೂರ. ಯಪ್ಪ ತಿರ್ಸಕತ್ತಾನಗ ಮಜಾ ಅಂದ್ರೆ ಮಜಾ ಬರಕತ್ತ ನನಗಂತಂದ್ರೆ. ಆಯ್ತು ಎರಡು ಒಂದೇ ನೋಡಿ ತಿರ್ಸಿದ ನಡ್ರಿ ಅಂತ ತಿಳಿಸಿ ಬಿಡ್ತ ನೋಡ್ರಿ ಬೈ. ಇವಾಗ ಗಿರಾಕಲ್ಲಿ ಫುಲ್ ಬಂದು ಬಿಟ್ಟದ, ಏನ್ ಮಾಡಕ್ ಬರಲ್ಲ ನಡ್ರಿ ಬೈ. ಏನ್ ಮಜಾ ಇರ್ಲಿಲ್ಲ. 400-500 ರೂಪಾಯಿ ಕೊಟ್ಟು ಏನು ಸ್ವಲ್ಪ ಮಜಾ ಬರಲಿಲ್ಲ, ಏನ್ ಮಜಾನೇ ಇಲ್ಲ. ಸುಮ್ ಕುಂತಂಗಾಯ್ತು. ಏನಿಲ್ಲ, ಕೂಡ್ಬೇಕು ಅನ್ಸಿತ್ತು ಕೂಡ್ಬೇಕು, ಸುಮ್ಮನೆ ಯಾಕೆ ಅನಿಸ್ತದ. ಮಸ್ತ್ ಅನ್ಸಿದೆ ಅಂದ್ರೆ ಫೀಲ್ ಆಯ್ತು. ಯಾವತ್ತೊಂದು ಜೀವನದಾಗ ಒಂದ್ಸಲ ಕೂಡ್ಬೇಕಂತ ಅನ್ಸದ, ಅದಕ್ಕೆ ಕುಂತ್ಬಿಟ್ಟೆ. ಇನ್ನು ಭಾಳಷ್ಟು ಏನೇನು ಮಾಡ್ದದ್ ನೋಡಮ್ ಬೈ, ತಿರ್ಗಾಡಮ್ ನಡ್ರಿ ಬೈ. ಏನೇನು ಆತು ಏನೇನಿಲ್ಲ. ಮಾಡೋ ರಿಂಗ್ ಲೈಟ್ ಬಂದು ಬಿಟ್ಟಾವ ಬೈ. ಚಪ್ರಿಗಳೆಲ್ಲ ಮಾಡೋ ರಿಂಗ್ ಲೈಟ್ ಇಲ್ಲಿ ಬಂದ್ಬಿಟ್ಟಾವ. ಯಾವ ಬೇಕು ಒಂದು ರಿಂಗ್ ಲೈಟ್ದಾಗ ವಿಡಿಯೋ ಮಾಡ್ಬೋದು. ಇಲ್ಲ ಅದ ನನಗಂದ್ರೆ ನಗು ಬರ್ತದೆ, ಯಾಕಂತಂದ್ರೆ ಅವೆಲ್ಲ ಚಪ್ರಿಗಳ ಮಾಡೋದಲ್ಲ ವಿಡಿಯೋ ಅದ್ರಾಗ. ಹಸು ಭಾಳ ಡೇಂಜರ್ ಆಕತ್ತದ, ಟ್ರೈನ್ ಬಿ ಸಿಗಲ್ಲ ಆಗ್ಯದ. ನಾಳೆಗೆ ಎಷ್ಟೊತ್ತಿದ್ರೆ ನಾಳೆಗೆ ಗೋರಖ್ಪುರ ನಾನು ಹೋಗೇ ಹೋಗ್ಬೇಕು ಬೈ. ಹೆಂಗನ್ ಮಾಡಿ ಮುಟ್ತೀನಿ. ಜನರಲ್ ಟಿಕೆಟ್ ಅನ್ನ ತೊಗೊಂಡ್ ಹೋಗ್ತೀನಿ ಬೈ. ಯಾಕಂದ್ರೆ ಮನೆಗೆ ಹೋಗ್ಬೇಕು ಬೈ. ಎಷ್ಟೊತ್ತಿದ್ರೆ ಏನ ಮಾಡಕ್ ಬರಲ್ಲ. ಹಸ್ವಾಗತ್ ಬೈ, ಏನೇನು ಊಟ ಮಾಡಮ್ ನಡ್ರಿ ಬೈ. ಬೈ ಇವಾಗ ಒಂದು ಸ್ಟ್ಯಾಚು ಮೇಲೆ ಸಿಕ್ಕನ ಅಣ್ಣ, ಜಾನ್ ಸ್ಕ್ಯಾನರ್ ಇಟ್ಟ ಸ್ಕ್ಯಾನ್ ಮಾಡ್ಬೋದು. ಇವಾಗ ಸ್ವಲ್ಪ ಆ್ಯಕ್ಷನ್ ಇಕ್ಷನ್ ಮಾಡ್ತಾನೆ ಇವಾಗ. ಬೆಸ್ಟ್ ಆ್ಯಕ್ಷನ್ ಕರೋನ ಕಣ್ ಪಿಣ್ ಬಿಟ್ಟು ನೋಡಕತ್ತ ನಮ್ ಕಡೆಗೆ. ನೋಡಮ್ಮ ಒಂದ್ ಸತಿ ಫೋಟೋ ತೆಗ್ಸಿ ಸಿಗ್ತೀನಿ ನಿಮ್ಮೆಲ್ಲರಿಗೂ.
A few moments later.
ಇವಾಗ ನಾವು ಸರ್ಸೋ ನದಿ ಒಳಗ ಈಸಾಡಕತ್ತಿದೀವಿ ಬೈ. ಕಾಣತ್ತಲ್ಲ ಅಣ್ಣನವರೆಲ್ಲ ಈಸಾಡಕತ್ತಾರ. ನಡ್ರಿ ಬೈ, ಫುಲ್ ಜಬರ್ದಸ್ತ್ ಅದ ನೀರು. ಯಾರ್ಯಾರು ಬರಕತ್ರಿ ಎಲ್ಲ ಈಸಾಡ್ರಿ ಇಲ್ಲಿ, ಮಸ್ತ್ ಅದ ಒಂಥರ ಬೈ. ಇವಾಗ ನಾವಿರೋದು ಅಯೋಧ್ಯ ರೈಲ್ವೆ ಸ್ಟೇಷನ್. ಸ್ಟೇಷನ್ ಇಷ್ಟು ಮಸ್ತ್ ಮಾಡ್ಯಾನ ಬೈ. ಏರ್ಪೋರ್ಟ್ ಕಣ್ಣಾಗೆ ಕಾಣಿಸ್ತದ. ಫುಲ್ ಗಿಚ್ಚ ಅದ ಸ್ಟೇಷನ್ ಪೂರ. ಆ ಸೈಡ್ ಎಲ್ಲ ನಾವು ಡೈರೆಕ್ಟ್ ಅಯೋಧ್ಯ ಏರ್ಪೋರ್ಟಿಗೆ ಬಂದು, ಇದು ಏರ್ಪೋರ್ಟ್ ರೈಲ್ವೆ ಸ್ಟೇಷನ್ ಬಂದ್ಬಿಟ್ಟು ಮನೆಗೆ ಹೊಂಟಿವಲ್ಲ ಬೈ. ನಮ್ಮ ಕರ್ನಾಟಕದವ್ರು ಅಣ್ಣನವ್ರು ಸಿಕ್ಕಾರ ಬಿಜಾಪುರದಿಂದ. ನಡ್ರಿ ಬೈ, ಹೋಗಮ್ ಮನೆಗೆ ಹೋಗಮ್ ನಡ್ರಿ ಬೈ. ನೋಡ್ರಿ ಎಲ್ಲ ಲಿಫ್ಟ್ ಒಳಗೆ ತಿರ್ಗಾಡಕತ್ತಿ ಹುಡುಗ್ರೇ. ಶುಭ ಇಟ್ನ ಐಸಾ ಕ್ಯೂ ಕರ್ರ ಅವ ಹುಡುಗರ ಕೈ ಕಾಲು ಮಾಡಕತ್ರ ಅಂಜಿಸಕತ್ತ ನಮ್ಮ ಅಣ್ಣ.
ಅಣ್ಣ ಬ್ಲಾಗ್ ನೋಡಿ ವೈಟ್ ಅಣ್ಣ ಬೆಚ್ಚಿಟ್ಕೊಂಡ ನೋಡಿ ತೋರ್ಸಿ. ಭಾರಿ ಅದ ಅಯೋಧ್ಯೆ ರೈಲ್ವೆ ಸ್ಟೇಷನ್. ಬೆಂಕಿ ಬೆಂಕಿ ಅಂದ್ರೆ ಬೆಂಕಿ ಬೈ.
अब ऊपर कर, ऊपर।
ಚಲಿಯೇ.
कर ऊपर।
ಕೆಳಗಾಗಿದೆ. ಪೊಲೀಸರು ಹಿಡ್ಕಕತ್ತ. ಅಯೋಧ್ಯೆ ಒಳಗೆ ನಾವು ಮೋಮೋಸ್ ತಿನ್ನಕತ್ತೀವಿ ಬೈ. ಹೆಂಗಿರ್ತದೆ, ಹೆಂಗೆ ಟೇಸ್ಟ್ ನೋಡಮ್ಮ. ಫಸ್ಟ್ ಟೈಮ್ ನಾ ಮೋಮೋಸ್ ತಿನ್ನೋದು. ಚಟ್ನಿ ಅಣ್ಣ ಏನೇನು ಹಾಕತ್ತಾನ, ಉಪ್ಪು ಉಪ್ಪು.